ಉಡುಪಿ ಕುಂಜಿಬೆಟ್ಟುವಿನ ರೆಸಿಡೆನ್ಸಿ ಶಾಲೆಗೆ ಬಾಂಬ್ ಬೆದರಿಕೆ ಬಂದಿದ್ದು, ಈ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಆಗಮಿಸಿದ ಪೊಲೀಸರು ಶಾಲಾ ಕಟ್ಟಡವನ್ನು ತಪಾಸಣೆ ನಡೆಸುತ್ತಿದ್ದಾರೆ. ಕುಂಜಿಬೆಟ್ಟು ಎನ್ಜಿಎಂ ಕಾಲೇಜಿನ ಮೈದಾನದ ಸಮೀಪದ ಖಾಸಗಿ ಶಾಲೆಯ ಇಮೇಲ್ಗೆ ಬಾಂಬ್ ಸ್ಫೋಟದ ಸಂದೇಶ ಬಂದಿದ್ದು, ಇದನ್ನು ಗಮನಿಸಿದ ಶಾಲೆಯವರು ಕೂಡಲೇ ಮಕ್ಕಳನ್ನು ಶಾಲೆಯಿಂದ ಹೊರಗೆ ಕಳುಹಿಸಿ ಮೈದಾನದಲ್ಲಿ ಇರಿಸಿದ್ದಾರೆ.
ಶಾರದಾ ರೆಸಿಡೆನ್ಸಿ.
ಬಾಂಬ್ ಸ್ಫೋಟದ ಬೆದರಿಕೆ ಹಿನ್ನೆಲೆಯಲ್ಲಿ ಉಡುಪಿ ಪೊಲೀಸರು ಅಲರ್ಟ್ ಆಗಿದ್ದು, ಸ್ಥಳಕ್ಕೆ ಆಗಮಿಸಿ ಶ್ವಾನದಳದೊಂದಿಗೆ ಶಾಲೆಯ ಸುತ್ತಮುತ್ತ ಪರಿಶೀಲನೆ ನಡೆಸಿದರು. ಆದರೆ ಬಾಂಬೆಗೆ ಸಂಬಂಧಪಟ್ಟ ಯಾವುದೇ ಸುಳಿವುಗಳು ಲಭ್ಯವಾಗಿಲ್ಲ ಎಂದು ಪೊಲೀಸರು ತಿಳಿಸಿದ್ದಾರೆ. ಸ್ಥಳಕ್ಕೆ ಜಿಲ್ಲಾ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಸಿದ್ದಲಿಂಗಪ್ಪ, ಉಡುಪಿ ಡಿವೈಎಸ್ಪಿ ಪ್ರಭು ಡಿ ಸಹಿತ ಇತರ ಪೊಲೀಸ್ ಅಧಿಕಾರಿಗಳು ಭೇಟಿ ನೀಡಿದ್ದಾರೆ. ಈ ಶಾಲೆಯಲ್ಲಿ ಸುಮಾರು 600ಕ್ಕೂ ಅಧಿಕ ಮಕ್ಕಳು ಕಲಿಯುತ್ತಿದ್ದು, ಇವರನ್ನೆಲ್ಲ ಶಾಲೆಯ ಮೈದಾನದಲ್ಲಿ ಇರಿಸಲಾಗಿದೆ. ಬಾಂಬ್ ಬೆದರಿಕೆ ಹಿನ್ನೆಲೆಯಲ್ಲಿ ಈ ಶಾಲೆಯ ಸಮೀಪದಲ್ಲಿರುವ ವಿದ್ಯಾಸಂಸ್ಥೆಯ ಮಕ್ಕಳನ್ನು ಕೂಡ ಹೊರಗಡೆ ಕಳುಹಿಸಲಾಗಿದೆ ಎಂದು ತಿಳಿದುಬಂದಿದೆ.
ಲೈಟಿಂಗ್ ಚೇತು.
One such activating the devices today. Once the operation is over today, our Hindu names will be gone with us and we will achieve martyrdom. Bilal, who is reading this today, is the day and you know what to do. Contact Mr. P.V. Kalyana Sundaram of DMK Arivalayam ಅಂತ ಹೇಳಿದ್ರೆ ಪಿಂಕ್ ಎನ್ವೆಲಪ್ ಅಂತ ಕೊಟ್ಟಿದ್ದಾರೆ. ಮತ್ತು story as well as DMK family ಅಂತ ಹಾಕಿದ್ದಾರೆ. ಕೊನೆಯದಾಗಿ ಇದೆಲ್ಲ ಕನೆಕ್ಷನ್ ಲಾಸ್ಟಿಗೆ ಒಂದು ಮಾತ್ರ ಅಲ್ಲಾಹು ಅಕ್ಬರ್ ಅಂತ ಹಾಕಿಬಿಟ್ಟಿದ್ದಾರೆ. ಇಷ್ಟೆಲ್ಲ ಓದಿದ ನಂತರ ನಾವೀಗ ಮುಖ್ಯವಾಗಿ ನಾವು ಪೊಲೀಸ್ ಸ್ಟೇಷನ್ಗೆ ಕ್ರೈಮ್ ಮತ್ತು ಬೇರೆ ನಮ್ಮ ಟೌನ್ ಪೊಲೀಸಿಗೆ ಮತ್ತು ಎಲ್ಲ ಎಲ್ಲೆಲ್ಲಿ ಮಾಹಿತಿ ರವಾನೆ ಮಾಡಬೇಕು ಅಲ್ಲಿಗೆ ಮಾಡಿದ್ದೀವಿ. ಕೂಡಲೇ ನಮಗೆ ಶ್ವಾನದಳ ಬಂದಿದೆ, ಪೊಲೀಸರು ಬಂದಿದ್ದಾರೆ, ಎಲ್ಲ ವ್ಯವಸ್ಥೆಗಳಾಗಿದ್ದಾವೆ. ಇಲ್ಲಿ ಈಗ ಸೆಕ್ಯೂರಿಟಿ ಕೂಡ ನಮಗೆ ಟೈಟ್ ಉಂಟು. ಮತ್ತು ನಮಗೆ ಇಲ್ಲದಿದ್ದರೂ ಕೂಡ ಸೆಕ್ಯೂರಿಟಿ ನಮ್ಮಲ್ಲಿ ಇರ್ತದೆ. ಮತ್ತು ದಿನಕ್ಕೆ 3 ಸಲ ಪೊಲೀಸ್ ಬೀಟ್ ಯಾವತ್ತೂ ಇರ್ತದೆ ನಮ್ಮ ಸಂಸ್ಥೆಗೆ. ನಮ್ಮಲ್ಲಿ ಮಕ್ಕಳು ಸದಾ ನಮ್ಮದು ಬೇರೆ ಬೇರೆ 15 ದೇಶದಿಂದ ಮಕ್ಕಳಿದ್ದಾರೆ, ಸುಮಾರು ಒಂದು 20 ಸ್ಟೇಟಿಂದ ಮಕ್ಕಳಿರೋದ್ರಿಂದ ನಾವು ಮುಂಜಾಗ್ರತೆ ಕ್ರಮವಾಗಿ ನಾವು ಇದನ್ನು ಮಾಡಲೇಬೇಕಾಯಿತು. ಆದರೆ ನಾವು ಧೈರ್ಯವಾಗಿದ್ದೀವಿ. ಯಾವುದೇ ಪೋಷಕರಾಗಲಿ ಯಾರೇ ಆಗಲಿ ಸಮಾಜದವರು ಹೆದರಬೇಕಂತಿಲ್ಲ. ಯಾಕಂದರೆ ನಮ್ಮ ಪೊಲೀಸ್ ಅಧಿಕಾರಿಗಳಾಗಲಿ ನಮ್ಮ ಎಲ್ಲ ವ್ಯವಸ್ಥೆಯ ಬಗ್ಗೆ ನಮಗೆ ನಂಬಿಕೆ ಇದೆ. ಮತ್ತು ಇಂತಹ ಈ ಸಮಾಜ ದ್ರೋಹದ ಕೃತ್ಯವನ್ನು ನಮ್ಮ ದೇಶದಲ್ಲಿ ಆಗದಾಗೆ ನಾವು ನೋಡಿ ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿಯಿಂದ ಈ ಥರ ಆಗಲಿಕ್ಕೆ ಬಿಡಬಾರ್ದು ನಾವು. ಮತ್ತು ಮುಂಜಾಗ್ರತೆಯ ಕ್ರಮವನ್ನು ಕೂಡ ನಾವು ವಹಿಸೋದು ಕೂಡ ಬಹಳ ಮುಖ್ಯ. ಯಾಕಂದರೆ ಪ್ರತಿಯೊಂದರ ಜೀವ ಬಹಳ ಮೌಲ್ಯವಾದುದು. ಅದಕ್ಕೆ ನಾವು ಇದಕ್ಕೆ ಒತ್ತು ಕೊಟ್ಟು ಇದೊಂದು ನಾವು ಮಾಹಿತಿಯನ್ನು ಪೊಲೀಸರಿಗೆ ತಿಳಿಸಬೇಕಾಯಿತು. ಕೂಡಲೇ ನಾವು ಅದಕ್ಕೆ ವ್ಯವಸ್ಥೆ ಮಾಡಿದ್ದೀವಿ ಮತ್ತು ಇಲ್ಲಿ ಬೇಕಾದಂಥ ಎಲ್ಲ ಸುರಕ್ಷತೆ ನಮಗೆ ಕೊಟ್ಟಿದ್ದಾರೆ. ಯಾವುದೇ ಭಯಪಡುವಂಥ ಅಗತ್ಯ ಇಲ್ಲ. ಇನ್ನು ಈಗಾಗಲೇ ಎಲ್ಲ ಶೋಧ ಕಾರ್ಯ ನಡೀತಾ ಇದೆ. ನಡೆದ ನಂತರ ಮುಂದಿನ ವಿವರಗಳು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟಿಂದ ಬರಲಿಕ್ಕೆ ಸಾಧ್ಯ ಇದೆ.